Hello hi friends, welcome back to our YouTube channel. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ತಿಂಡಿ ಮಾಡ್ತೀನಿ ಅಂತ ನಿಮ್ಮ ಹತ್ರ ಪ್ರತಿಯೊಂದು ಹಂಚ್ಕೊತೀನಿ ಗೈಸ್. ಈ ವಿಡಿಯೋದಲ್ಲಿ ನಿಮಗೆ ಚಕ್ಲಿ ಮಾಡೋದು ಯಾವ ರೀತಿ, ಒಂದೊಂದು ದಿವಸ ಒಂದೊಂದು ವಿಡಿಯೋ ಬಿಡ್ತೀನಿ, ಓಕೆನಾ? ಇವತ್ತು ಬಂದು ಚಕ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಇವತ್ತು ಚಕ್ಲಿ ಹಂಚ್ಕೊತೀನಿ. ಯಾಕೆ ಅಂದರೆ ನನಗೆ ಬ್ಯುಸಿ ಇರೋದ್ರಿಂದ, ಕೆಲಸ ಅಂಗಡಿ ಕೆಲಸ ಇರೋದ್ರಿಂದ ಮನೆಯಲ್ಲಂತೂ ಮಾಡೋಕ್ಕಾಗ್ತಾನೆ ಇಲ್ಲ. ಹಾಗಾಗಿ ವಿಡಿಯೋಸ್ ಎಡಿಟಿಂಗ್ ವಿಡಿಯೋಸ್ ಏನೋ ಮಾಡಿಟ್ಟಿದ್ದೀನಿ, ಎಡಿಟಿಂಗ್ ಮಾಡಿ ಬಿಡೋದಕ್ಕೆ ಟೈಮೇ ಸಾಕಾಗ್ತಾ ಇಲ್ಲ ನನಗೆ. ಈ ಕಡೆ ಇವ್ರು ಮೂರು ಜನ ನೋಡ್ಕೊಬೇಕು, ಸ್ಕೂಲ್ಗೆ ಬಿಡಬೇಕು, ಅವ್ರನ್ನ ಕರ್ಕೊಬರ್ಬೇಕು. ನಮ್ಮನೆಯವ್ರು ಬೇರೆ ತುಮಕೂರಿಗೆ ಕೆಲ್ಸಕ್ಕೆ ಹೋಗಿರೋದ್ರಿಂದ ನನಗೆ ಅವರನ್ನೇ ಇದ್ದರೆ ಅಂಗಡಿ ಕಡೆ ಅವ್ರು ನೋಡ್ಕೊಳ್ತಾ ಇರ್ತಾರೆ. ಮನೆ ಕಡೆ ನಾನು ಮಾಡ್ಕೊಳ್ತಾ ಇದ್ದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕು ಅಂತ ಪ್ರತಿಯೊಂದು ನಾನು ಮಾಡ್ಕೊಳ್ತಾ ಇದ್ದೆ. ಈ ವರ್ಷ ಅಂತೂ ಒಂದು ಸ್ವಲ್ಪ ಫುಲ್ಲು ಟಯರ್ಡ್ ಆಗ್ಬಿಟ್ಟಿದ್ದೀನಿ ನಾನು ಮಾತ್ರ. ಹಬ್ಬದ ಕೆಲಸ ನೋಡ್ಕೊಬೇಕು, ಮನೆ ಕೆಲಸ ನೋಡ್ಕೊಬೇಕು, ಹುಡುಗರ ಕಡೆ ಗಮನ ಕೊಡಬೇಕು, ಅಂಗಡಿ ಕಡೆ ನೋಡ್ಕೊಬೇಕು, ಸಾಕಾಗೋಗ್ಬಿಟ್ಟಿದೆ ಮಾತ್ರ ಗೈಸ್. ಈ ವಿಡಿಯೋದಲ್ಲಿ ನಿಮಗೆ ಚಕ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆದಷ್ಟು ಎಷ್ಟು ತಿಂಡಿ ಆಗುತ್ತೋ ಅಷ್ಟು ತಿಂಡಿನ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಬನ್ನಿ ಗೈಸ್, ಏನು ಯಾವ ರೀತಿ ನಮ್ಮ ಮನೆಯಲ್ಲಿ ಚಕ್ಲಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಇನ್ನೊಂದು, ಅಕ್ಕಿ ತೊಳೆದು ಒಣಗಕ್ಕೆ ಅಷ್ಟು ಟೈಮ್ ಇಲ್ಲ, ಮಳೆ ಬೇರೆ ಇದೆ. ಅಕಸ್ಮಾತ್ ಏನಾನ ತೊಳೆದಾಕ್ಬಿಟ್ಟು ನಾನು ಎಲ್ಲನ ಹೊರಗಡೆ ಹೋಗೋಣ ಅಂದರೆ ಮಳೆ ಯಾವ ಟೈಮಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ, ಓಡೋಗಕ್ಕಾಗಲ್ಲ, ಹಂಗಾಗೋಗ್ಬಿಟ್ಟಿದೆ. ಹಂಗಾಗಿ ಇವಾಗ ಪ್ಯಾಕೆಟು, ಈ ಥರ ಪ್ಯಾಕೆಟ್ ಬರುತ್ತಲ್ಲ, ಆ ಥರ ಪ್ಯಾಕೆಟಲ್ಲೇ ಮಾಡೋಣ ಅಂತ ಯೋಚನೆ ಮಾಡಿ ಮಾಡ್ತಾ ಇದ್ದೀನಿ. ಅದು ಚೆನ್ನಾಗಿ ಬರುತ್ತೆ. ಸುಮಾರು ಸಲ ನಾನು ಇನ್ಸ್ಟೆಂಟಾಗಿ ಮನೆಯಲ್ಲಿ ಎಮರ್ಜೆನ್ಸಿಗೆ ಯಾವಾಗನ ಬೇಕು ಅಂದಾಗ ಈ ಥರ ಪೌಡ್ರ್ ಬಳಸಿನೇ ಮಾಡ್ತೀನಿ. ನಿಮಗೂ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ, ಬನ್ನಿ. ನೋಡಿ, ಅಕ್ಕಿ ಹಿಟ್ಟು. ಫಸ್ಟ್ ನಿಮ್ಗೆ ಏನೇನು ಬೇಕು ಸಾಮಗ್ರಿಗಳು ಅಂತ ಹೇಳ್ಬಿಡ್ತೀನಿ, ನೋಡ್ಕೊಳ್ಳಿ, ಒಂದ್ಸಲಿ ನೋಟ್ ಮಾಡ್ಕೊಳ್ಳಿ. ರೈಸ್ ಫ್ಲೋರು, ಅಕ್ಕಿ ಹಿಟ್ಟು, ಎಳ್ಳು, ಎಣ್ಣೆ ಅಂತೂ ಮಾಮೂಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ, ಕಡಲೆ ಹಿಟ್ಟು, ಉಪ್ಪು, ಖಾರ, ಇಷ್ಟೇ. ಜಾಸ್ತಿ ಏನು ಬೇಡ ಗೈಸ್. ಮಾತ್ರ ಬೆಣ್ಣೆ ಇದ್ದರೆ ಬೆಣ್ಣೆ, ಬೆಣ್ಣೆ ಐತೆ ನಮ್ಮ ಮನೆಯಲ್ಲಿ, ಕರ್ಗಕ್ಕೆ ಇಡಬೇಕು. ಬೆಣ್ಣೆನೂ ಯೂಸ್ ಮಾಡ್ತೀನಿ. ಒಂದು ನಿಮಿಷ. ಬೆಣ್ಣೆ ನಿಮ್ಗೆ ಯಾವ ಪ್ರಮಾಣ, ಎಷ್ಟು ಕ್ವಾಂಟಿಟಿದಲ್ಲಿ ಮಾಡ್ಕೊತೀರಾ, ಎಷ್ಟು ಅಳತೆ ಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ಈಗ ಅಕ್ಕಿ ಹಿಟ್ಟು 1 ಕಪ್ ಹಾಕಿದ್ದೀನಿ.
2. ನಮ್ಮ ಮನೆಯಲ್ಲಿ ಜನ ಜಾಸ್ತಿ ಇರೋದ್ರಿಂದ ಕ್ವಾಂಟಿಟಿ ಜಾಸ್ತಿನೇ ಮಾಡಬೇಕು. ಬಸ್ಟು ನನಗೆ ಟೈಮ್ ಇಲ್ಲ, ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಈ ವಿಡಿಯೋ ನೋಡೋರೆಲ್ಲ ಬೈಕೊಂಬೇಡಿ, ಕೊಡಲಿಲ್ಲ ಆಶಾ ಮಾಡಿ ಅಂತ. ಏನು ಮಾಡಬೇಕು? ಎಷ್ಟು 4 ಕಪ್ ಆಯಿತಾ? 4 ಕಪ್ಪು ಜರಡಿ ಹಿಡ್ಕೊಂಬಿಡೋಣ. ನಿಮಗೆಲ್ಲ ನಿಮ್ಮ ಮನೆಯಲ್ಲಿ ಯಾವ ರೀತಿ ಚಕ್ಲಿ ಮಾಡ್ತೀರಾ ಅಂತ ನೋಡಿ. ಗಲೀಜು ಏನೂ ಇಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ಅಕ್ಕಿ ಹಸಿಟ್ಟು ಎಷ್ಟು ಕಪ್ ಆಯಿತು? 4 ಹಾಕಿದ್ದೀನಿ, ಇನ್ನು 2 ಹಾಕ್ಕೊಂಬಿಡೋಣ. 1 kg ಅಂದ್ಕೊಳ್ಳಿ ಕರೆಕ್ಟಾಗಿ 6 ಕಪ್ಪು ಆಯಿತಾ? ತುಂಬಾ ಟೇಸ್ಟಿಯಾಗಿರುತ್ತೆ ಗೈಸ್ ಮಾತ್ರ, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ. ನಾನು ಉದ್ದಿನಬೇಳೆ ಅವೆಲ್ಲ ಹಾಕಿ 2-3 ಥರ ಚಕ್ಲಿ ಮಾಡ್ತೀನಿ ಗೈಸ್, ನಿಮಗೆ ತೋರಿಸ್ಕೊಡ್ತೀನಿ. ಆದಷ್ಟು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನಿಮಗೆ ತೋರಿಸ್ಕೊಡ್ಬೇಕು ಅನ್ನೋದೇ ನನ್ನ ಆಸೆ. ನಾನು ಎಷ್ಟೆಷ್ಟೋ ಆಸೆ ಇಟ್ಕೊಂಡು ಆಶಾ ಅಡುಗೆ ಮನೆ ಚಾನಲ್ ಓಪನ್ ಮಾಡಿದೆ. ಅದು ಪಾಸ್ವರ್ಡ್ ಮರ್ತೋಗಿ ಬೇರೆ ಫೋನ್ಗೆ ಅಪ್ಲೋಡೇ ಆಗ್ತಾಯಿಲ್ಲ. ಅದಕ್ಕೆ ಹೊಸ್ದಾಗಿ ಒಂದು ಓಪನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಮತ್ತೆ ನೆನಪೇ ಇರಲ್ಲ ಗೈಸ್ ಮಾತ್ರ. ಈಗ ಕಡಲೆ ಹಿಟ್ಟು 1 ಕಪ್ ಹಾಕಿದ್ದೀನಿ, ಒಂದು 6 ಕಪ್ ಹಾಕ್ಕೊಂಡಿದ್ದೀನಿ. 6 ಕಪ್ಗೆ 2 ಕಪ್ಪು ಕಡಲೆ ಹಿಟ್ಟು ಹಾಕ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಗೈಸ್ ಮಾತ್ರ. ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ. ಆದಷ್ಟು ನನಗೆ ಎಷ್ಟು ಅಡುಗೆ ಬರುತ್ತೋ ಅಷ್ಟು ಅಡುಗೆ ತೋರಿಸ್ಬೇಕು ಅಂತ ಆಸೆ. ಯಾಕೆ ಅಂದರೆ ಮುಂಚೆ ಎಲ್ಲ ಕ್ಯಾಟ್ರಿಂಗ್ ಕೆಲಸ ಮಾಡ್ತಾಯಿದ್ದೆ, ಒಂದೊಂದು ಕೆಲಸ ಮಾಡಿಲ್ಲ ಗೈಸ್ ಮಾತ್ರ. ನಾನು ಕ್ಯಾಟ್ರಿಂಗ್ ಕೆಲಸ ಮಾಡ್ತಾಯಿದ್ದೆ, ಅದೆಲ್ಲ ಗೊತ್ತು ಏನೇನು ಮಾಡಬೇಕು ಏನು ಅಂತ. ಹೋಟೆಲ್ ಮಾಡಿದೆ, ಒಬ್ಳ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಹೋಟ್ಲು ಅಂದ್ಬಿಟ್ಟು ಬಿಟ್ಬಿಟ್ಟೆ. ಯಾಕೆಂದರೆ ಒಬ್ಬಳ ಕೈಯಲ್ಲಿ ಮೇಂಟೈನ್ ಮಾಡೋದಕ್ಕೂ ಕಷ್ಟನೇ ಆಯಿತು. ಎಷ್ಟು ಚಿಕ್ಕ ಮಗು ಇದ್ದಾಗ ಮಾಡ್ತಾಯಿದ್ದೆ, ಅವೆಲ್ಲ ಫುಲ್ಲು ಸ್ಟ್ರಗಲ್ ಪಟ್ಟಿದ್ದೀನಿ. ಈಗೆಲ್ಲ ಸ್ವಲ್ಪ ನಮ್ಮ ಮನೆಯವ್ರ ಇಂಡಸ್ಟ್ರಿಗೆ ಬಂದ್ಬಿಟ್ಟೆ ನಾನು ಮತ್ತೆ. ಯಾಕೆ ಅಂದರೆ ಆಚೆ ಹೊರಗಡೆ ಕೆಲಸ ಮಾಡೋದು ನನಗೆ ಶುಗರ್ ಬೇರೆ ಸ್ಟಾರ್ಟ್ ಆಗೋಯ್ತು, ಹಂಗಾಗಿ ಕೈಕಾಲು ನಡ್ಕ ಆ ಥರ ಎಲ್ಲ ಬರೋದೆಲ್ಲ ಶುರುವಾಯಿತು. ಅದಕ್ಕೆ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಖಾರನೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಖಾರ. ತುಂಬಾ ಚೆನ್ನಾಗಿರುತ್ತೆ ಗೈಸ್ ಮಾತ್ರ. ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ ಒಂದ್ಸಲಿ. ಒಂದು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ತೀನಿ. ಇನ್ನು ಎಣ್ಣೆ ಕಾಯೋದಕ್ಕೆ ಇಟ್ಕೊಂಬಿಡೋಣ, ಹಿಂದಕ್ಕೆ ಇಟ್ಬಿಡೋಣ. ಇದೊಂದು ಸ್ವಲ್ಪ ಸ್ಲೋ ಆಗುತ್ತೆ, ಹಿಂದಕ್ಕೆ ಇಟ್ಬಿಡೋಣ. ಒಂದು ಸ್ವಲ್ಪ ಎಣ್ಣೆ ಕಾಯಲಿ, ಅದ್ರ ಜೊತೆಗೆ ಬಟರ್ ಹಾಕ್ಕೊಂಬಿಡೋಣ. ಬಟರ್ ಎಣ್ಣೆ ಒಳಗಡೆನೆ ಬಟರ್ ಹಾಕ್ತಾ ಇದ್ದೀನಿ. ಬಟರ್ ಹಾಕೋದ್ರಿಂದ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆನೂ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬಾರ್ದು. ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಮುರಿದು ಮುರಿದು ಹೊರ್ಟೋಗುತ್ತೆ. ಅದೆಷ್ಟು ಬೇಕೋ ಅಷ್ಟೇ ಹಾಕ್ಕೊಬೇಕು, ಜಾಸ್ತಿ ಹಾಕ್ಕೊಬಾರ್ದು. ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಷ್ಟು ಹಿಡಿತೈತೆ ಅಂತ ಗೊತ್ತಿಲ್ಲ, ನೋಡಿಕೊಂಡು ಹಾಕ್ಕೊತೀನಿ. ಒಂದು ಸ್ವಲ್ಪ ಕ್ಲೀನ್ ನೋಡ್ಕೊಬೇಕು, ಕೆಲವೊಂದು ಎಳ್ಳಲ್ಲಿ ಮಣ್ಣಿರುತ್ತೆ, ನೋಡ್ಕೊಂಡು ಹಾಕ್ಕೊಬೇಕು. ಸಾಕಲ್ಲ, ಜಾಸ್ತಿ ಬೇಡ. ಕೆಲವೊಂದು ಎಳ್ಳಲ್ಲಿ ಮಣ್ಣು ಮಣ್ಣು ಥರ ಇರುತ್ತೆ ಗೈಸ್, ಕೆಲವ್ರಿಗೆ ಗೊತ್ತಿರುತ್ತೆ ಅದು. ಬಟ್ ಕ್ಲೀನಾಗಿ ಚೆನ್ನಾಗಿದೆ, ಹಾಕ್ಕೊಂಬಿಡೋಣ. ಮತ್ತು ಮರ್ತೋದೆ, ಮೈದಾ ಒಂದು ಅರ್ಧ ಕಪ್ ಅಷ್ಟು ಹಾಕೋಣ. ಅಪ್ಪು ಜಾಸ್ತಿ ಬೇಡ, ಒಂದು ಅರ್ಧ ಕಪ್. ಯಾಕಂದರೆ ಅಕ್ಕಿ ಮನೆಯಲ್ಲಿ ತೊಳೆದು ಉದ್ದಿನಬೇಳೆ ಹಾಕ್ತೀವಿ, ಮನೆಯಲ್ಲಿ ಮಾಡೋದಕ್ಕೆ ತೊಳೆದು ಎಲ್ಲ ಮಾಡೋದಕ್ಕೆ ಉದ್ದಿನಬೇಳೆ ಹಾಕ್ತೀವಿ. ಹಾಗಾಗಿ ಇದಕ್ಕೆ ಉದ್ದಿನಬೇಳೆ ಯೂಸ್ ಮಾಡ್ತಾ ಇಲ್ವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಗೈಸ್ ಮಾತ್ರ. ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ. ಆದಷ್ಟು ಈ ವಿಡಿಯೋದಲ್ಲೇ ಎಲ್ಲ ಅಡುಗೆನೂ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಆಗಿಲ್ಲ ಅಂದರೆ ಚಕ್ಲಿ ಒಂದೇ ಅಪ್ಲೋಡ್ ಮಾಡ್ತೀನಿ, ನೆಕ್ಸ್ಟು ಒಂದೊಂದೇ ವಿಡಿಯೋ ಅಪ್ಲೋಡ್ ಮಾಡ್ತಾ ಬರ್ತೀನಿ. ನನಗೆ ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ ಗೈಸ್, ಅದೇ ಬೇಜಾರು ಹೋಗ್ಬಿಟ್ಟಿದೆ. 1 ಅವರ್ ಅಂತೂ ಕುತ್ಕೊಂಡು ಎಡಿಟಿಂಗ್ ಮಾಡಬೇಕು. ಈ ಮಕ್ಕಳು ಇದ್ದಾಗ ಗಲಾಟೆ, ಅಂಗಡಿಯಿಂದ ಬಂದರೆ ಸುಸ್ತಾಗಿರ್ತೀನಿ. ನೈಟ್ ಕುತ್ಕೊಂಡು ಮಾಡೋಣ ಅಂದರೆ ಸ್ವಲ್ಪ ಸುಸ್ತಾಗೋಗ್ಬಿಟ್ಟಿರ್ತೀನಿ, ಮಾಡೋಕ್ಕಾಗಲ್ಲ. ಬಂದು ಅಡುಗೆ ಮಾಡಿ ತಿನ್ನೋ ಮಲ್ಗೋಕ್ಕೆ ಟೈಮ್ ಸಾಕಾಗಲ್ಲ. ಇನ್ನು ಬೆಳಗ್ಗೆ ಪುನಃ ಎದ್ದು ಇವ್ರನ್ನ ರೆಡಿ ಮಾಡಿ, ಇವ್ರ ಪಾತ್ರೆ ಡಬ್ಬಿ ಕಟ್ಟಿ, ಕೆಲಸದ ಹುಡುಗರ್ಗೆ ಅಡುಗೆ ಮಾಡಿ, ಮತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ಓಡೋಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ ಒಂದ್ಸಲಿ ಎಲ್ಲ. ನನ್ನ ಪರಿಸ್ಥಿತಿ ಆ ಥರ ಹೋಗ್ಬಿಟ್ಟಿದೆ, ಯಾರ ಹತ್ರ ಹೇಳ್ಕೊಳಕ್ಕಾಗ್ತಾಯಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ, ಹಂಗೆ ಹೋಗ್ಬಿಟ್ಟಿದೆ ಗೈಸ್. ನಮ್ಮ ಮನೆಯವರಿದ್ದರೆ ಒಂದು ಸ್ವಲ್ಪ ಫ್ರೀಯಾಗಿರ್ತೀನಿ ನಾನು. ನಮ್ಮ ಮನೆಯವರಿಲ್ಲ ಅಂದರೆ ಒಂದು ಸ್ವಲ್ಪ ನನಗೆ ಇದು.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕಂದರೆ ಸಾಲ್ಟು ಅವೆಲ್ಲ ನೀಟಾಗಿ ಮಿಕ್ಸ್ ಆಗಲಿ. ಮಿಕ್ಸ್ ಮಾಡಿಕೊಂಡು ಈಗ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆನ ತುಪ್ಪ ಕಾಯಕ್ಕೆ ನೋಡಿ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಮುರಿದೋಗುತ್ತೆ. ಯಾಕೋ ನೆಗಡಿ ಆದಂಗೆ ಐತೆ. ನಿಮ್ಮ ಮನೆಗಳಲ್ಲೆಲ್ಲ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಮಾಡ್ತೀರಾ ಅಂತ ಹೇಳಿ. ಅಯ್ಯೋ, ನನಗಂತೂ ಟೈಮ್ ಇದ್ದರೆ ಸಿಕ್ಕಾಪಟ್ಟೆ ಅಡುಗೆ ಮಾಡೋಕ್ಕಂತೂ ಸಿಕ್ಕಾಪಟ್ಟೆ ಇಷ್ಟ. ಟೈಮೇ ಸಿಕ್ಕಲ್ಲ ನಂಗೆ, ಅದೊಂದು ಪ್ರಾಬ್ಲಮ್ ಆಗ್ತಾಯಿದೆ. ಮುಂಚೆ ಎಲ್ಲ ಹೊರಗಡೆ ಬೇಕ್ರಿ ಐಟಮ್ ಏನೂ ತರ್ತಾನೇ ಇರಲಿಲ್ಲ ಮನೆಗೆ, ಎಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊತಾ ಇದ್ದೆ. ಈಗ ಒಂದು ಸ್ವಲ್ಪ ಕೆಲಸ, ಅಂಗಡಿ ಕೆಲಸ, ಮನೆ ಕೆಲಸ, ಹುಡುಗ್ರ ಕಡೆ ಎಲ್ಲ ನೋಡ್ಕೊಳಕ್ಕಂತೂ ಸಾಕು ಸಾಕಾಗೋಗ್ಬಿಡ್ತೈತೆ ಗೈಸ್ ಮಾತ್ರ. ಇವನ್ ಬೆಳಗ್ಗೆ ಬಿಡಬೇಕು, ಮತ್ತೆ ಕರ್ಕೊಬರ್ಬೇಕು. ಯಪ್ಪ, ಟೈಮೇ ಸಾಕಾಗ್ತಾಯಿಲ್ಲ, ಟೈಮೇ ಸಾಕಾಗ್ತಾಯಿಲ್ಲ. ಹಂಗಂತೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಷ್ಟೊಂದು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೆ. ಈ ಸಲ ಅಂತೂ ಆಗ್ತಾನೇ ಇಲ್ಲ, ಆಗ್ತಾನೇ ಇಲ್ಲ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನನಗೇನೋ ಒಂಥರ ಖುಷಿ, ಒಂಥರ ನೆಮ್ಮದಿ. ಅಮ್ಮನ ಪೂಜೆ ಮಾಡೋದ್ರಲ್ಲಂತೂ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಈ ಸಲ ಅಂತೂ ಅದು ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಅನ್ಸ್ಬಿಟ್ಟೈತೆ. ನೋಡೋಣ, ಅಮ್ಮ ಯಾವ ರೀತಿ ಮಾಡಿಸ್ಕೊಬೇಕು ಅಂದ್ಕೊಂಡಿದ್ದಾಳೋ ಆ ರೀತಿ ಮಾಡಿಸ್ಕೊತಾಳೆ. ನೋಡಿ, ಈ ಥರ ಎಣ್ಣೆ ಹಾಕಿ ಕಲಸಾದ್ಮೇಲೆ ಈ ಥರ ಉಂಟೆ ಕಟ್ಟೋ ಥರ ಇರಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇನ್ನು ನೀರು ಹಾಕ್ಕೊಳ್ಳೋಣ. ಎಷ್ಟು ಪ್ರಮಾಣ ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಹಾಕ್ಬಿಡ್ಬೇಡಿ, ಆಮೇಲೆ ನೋಡಿಕೊಂಡು ಹಾಕ್ಕೊಳ್ಳಿ.
ಆಫ್ ಮಾಡು. ನೋಡಿ, ಅದಕ್ಕೆ ಕಲಿಸ್ಕೊಬೇಕು. ನೋಡಿ, ಈ ಥರ ಹಿಂಗಿದೆಯಲ್ಲ, ಇದನ್ನು ಚಕ್ಲಿ ಒತ್ತೋದ್ರ ಇದ್ರೊಳಗಡೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂದೆರಡು ನಿಮಿಷ ಬಿಡೋಣ. ಅಷ್ಟರಲ್ಲಿ ಎಣ್ಣೆ ಕಾಯಕ್ಕಿಡೋಣ. ಆಗಿದೆ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ರೌಂಡಾಗಿ ಒಂದು ಸ್ವಲ್ಪ ಚಕ್ಲಿ ಒತ್ತೋದಕ್ಕೆಲ್ಲ ರೌಂಡಾಗಿ ಹಾಕ್ಕೊಂಬಿಡೋಣ. ಯಾಕಂದರೆ ಚಕ್ಲಿ ಹಸಿಟ್ಟು ಹಿಡಿಯೋದು ಬಿಡೋದು, ಹಾಗಾಗಿ ಹಾಕ್ಕೊಳ್ಳೋಣ. ನಾನು ಬಂದು ಸ್ಟಾರ್ ತೊಗೊಂಡಿದ್ದೀನಿ. ಈ ಥರ ಬಟರ್ ಪೇಪರ್ ಇಟ್ಕೊಂಡಿದ್ದೀನಿ. ತೋರಿಸು. ಹಸಿಟ್ಟು ನೀಟಾಗಿ ಅದು ಒಳಗಡೆ ಹಾಕಬೇಕು. ಮುಂಚೆ ಎಲ್ಲ ಈ ಥರ ಪ್ರೆಸ್ ಮಾಡೋದಿರ್ತಾ ಇತ್ತು, ಈಗೆಲ್ಲ ಈಸಿ ಬಂದ್ಬಿಟ್ಟಿದೆ. ನಮ್ಮನೆಯಲ್ಲಿ ಇತ್ತು ಹಿತ್ತಾಳೆದೆಲ್ಲ, ಅದು ಯಾರೋ ತೊಗೊಂಡು ಹೋದರು ಮಾಡೋಕ್ಕೆ ಅಂತ, ಮತ್ತೆ ಕೊಡಲೇ ಇಲ್ಲ ವಾಪಸ್ಸು. ಮತ್ತೆ ಈ ಥರನ ತೊಗೊಂಡೆ ನಾನು. ಇದರೆಲ್ಲ ಹಿತ್ತಾಳೆದು ಬರುತ್ತೆ. ಓ, ಒಂದು ನಿಮಿಷ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ನೋಡ್ಕೊಂಡು ಮಾಡ್ಕೊಳ್ಳಿ. ಬರುತ್ತಲ್ಲ, ಬರುತ್ತೆ. ಎಣ್ಣೆ ಕಾದಿಲ್ಲ, ಇನ್ನು ಕಾಯ್ತಾ ಇದೆ. ಇಲ್ಲಿ.
ಇವೆಲ್ಲ ಮಾಡಿದಾಗ ಎಷ್ಟು ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿಯವರು ತಿಂಡಿ ಮಾಡುವಾಗ ಯಾರು ಬಿಟ್ರೆ ಬರಲ್ಲ ಅಂತ ಗೊತ್ತಾ ಶಿರೀಷ? ದೃಷ್ಟಿ ಆಗ್ಬಿಡುತ್ತೆ ತಿಂಡಿ ಮಾಡುವಾಗ ಅಂದ್ಬಿಟ್ಟು ಅವಾಗೆಲ್ಲ ಬರ್ಸ್ತಾ ಇರಲಿಲ್ಲ ಯಾರನ್ನೂ.
ಹಿಡ್ದು.
ನೋಡಿ, ಎಲ್ಲೂ ಕಟ್ಟಾಗೋದಾಗ್ಲಿ ಏನೂ ಆಗಲ್ಲ. ನೋಡಿ ಎಷ್ಟು ನೀಟಾಗಿ ನಾವು ಯಾವ ರೀತಿ ಹಾಕ್ತೀವೋ ಅದೇ ರೀತಿ ಬರುತ್ತೆ, ಕಟ್ಟಾಗಲ್ಲ. ಕೆಲವೊಂದ್ಸಲಿ ಏನಾಗೋಗುತ್ತೆ ಅಂದರೆ ತುಂಬ ಎಣ್ಣೆ ಹಾಕ್ಬಿಡ್ತಾರಲ್ಲ, ಆಗ ಕಟ್ಟಾಗೋಗ್ಬಿಡುತ್ತೆ. ನೋಡಿ, ಗೋಲ್ಡ್ ಕಲರ್ ಬಂದಿದೆ. ತೋರಿಸ್ತೀನಿ ಗೈಸ್, ಆದಷ್ಟು ಎಷ್ಟು ನನ್ನ ಕೈಯಲ್ಲಿ ಸಾಧ್ಯತೆ ಆಗುತ್ತೋ ಅಷ್ಟು ತೋರಿಸ್ತೀನಿ ನಿಮಗೆ. ಹಂಗಂತ ತುಂಬ ಮಾಡೋದಕ್ಕಂತೂ ಏನು ಮಾಡೋಣ, ಟೈಮೇ ಸಿಕ್ಕಲ್ಲ, ಹಂಗಾಗಿ ಮಾಡೋಕ್ಕೆ ಹೋಗುತ್ತೆ.
ಒಬ್ಬೊಬ್ರು ಇರೋ ಮನೆಗಳಲ್ಲಿ ಕಷ್ಟ. ಮುಂಚೆ ಎಲ್ಲ ರಜನಿ ಅಮ್ಮ ಬರೋರು. ರಜನಿ ಅಮ್ಮ ಅವಾಗ ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಮಾಡ್ತಾನೆ ಇರಲಿಲ್ಲ, ಹಬ್ಬ ಮಾತ್ರ ಮಾಡ್ತಾಯಿದ್ರು ರಜನಿ ಅಮ್ಮ. ಈಗ 2 ವರ್ಷದಿಂದ ಅವರು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು. ಹಂಗಾಗಿ ಅವರು ಬರಲ್ಲ ಈಗ, ಅವ್ರ ಮನೆಗಳಲ್ಲಿ ಅವ್ರವ್ರು ಮಾಡ್ಕೊತಾ ಇರ್ತಾರೆ. ತುಂಬ ಫಿಲ್ ಮಾಡ್ಕೊಳ್ಳಿ, ಗ್ಯಾಪ್ ಕೊಡ್ದಿರ ಮಾಡಿದ್ರೆ ಅದು ನೀಟಾಗಿ ಬರುತ್ತೆ. ಶಿರೀಷ ಮಾಡ್ತಾ ಇದ್ದಾಳೆ. ಶಿರೀಷ ಮಾಡ್ತಾ ಇದ್ದಾಳೆ ನೋಡಿ ಗಾಯ್ಸ್, ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ.
ಕ್ಲೀನಾಗಿ ರೌಂಡಾಗಿ ಬರಬೇಕು.
ಮಾತ್ರ ಏರಕ್ಕಾಗಲ್ಲ ಗೈಸ್ ಮಾತ್ರ.
ಆ ಸೈಡ್ ಐತೆ ಮಮ್ಮಿ.
ಎಷ್ಟು ಗಂಟೆಗೆ ನಾನು ಸ್ಟಾರ್ಟ್ ಮಾಡಿದ್ದು?
ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲ, 7:30ಗೆ ಸ್ಟಾರ್ಟ್ ಮಾಡಿದೆ. ಈಗ ಎಷ್ಟು ಟೈಮು?
ಟೈಮ್ 9:19.
7:30ಗಲ್ಲ, ಸಾರಿ, 7:30ಗೆ ಎಲ್ಲ ರೆಡಿ ಮಾಡಿದೆ, ಕರೆಂಟ್ ಹೊರ್ಟೋಗ್ತು. ಈಗ 8 ಗಂಟೆಗೆ ಅಂದ್ಕೊಳ್ಳಿ, 1.5 ಅವರ್ ಆಯಿತು ಸ್ಟಾರ್ಟ್ ಮಾಡಿ. 1.5 ಅವರಲ್ಲಿ ಒಬ್ಬಳೇ ಎಲ್ಲ ಮುಗಿಸಿದ್ದೀನಿ.
ಆಗೋಯ್ತು ಲಾಸ್ಟಿಗೆ. ನೀವು ನೋಡ್ಬೋದು ಯಾವ ರೀತಿ ಬಂದೈತೆ ಅಂತ. ತೋರ್ಸಮಲ್ಲ ಚಕ್ಲಿ. ಎಲ್ಲ ತುಂಬಿಸ್ತಾ ಇದ್ದೀನಿ. ಎಲ್ಲ ಎತ್ತಿಟ್ಬಿಟ್ಟೆ ದೇವ್ರ ನೈವೇದ್ಯಕ್ಕೆ. ಅಷ್ಟೇ, ಇನ್ನೊಂದು ಎರಡು ಮೂರು ಆಗ್ಬೋದು ಅಷ್ಟೇ, ಮೂರು ನಾಲ್ಕು ಆಗುತ್ತೆ ಅಷ್ಟೇ. ಮಾತ್ರ ರುಚಿಯಾಗಿ ಸಕ್ಕತ್ತಾಗಿರುತ್ತೆ ಮಾತ್ರ ಗೈಸ್. ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ, ತುಂಬಾ ಚೆನ್ನಾಗಿರುತ್ತೆ. ಮುಂಚೆ ಎಲ್ಲ ನಮ್ಮಜ್ಜಿ ಈ ಥರ ಕೈಯಲ್ಲಿ ಹಿಂಗೆ ಬಿಡೋಳು. ನಮ್ಮಜ್ಜಿ ಹಿಂಗೆ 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 ತಿರ್ಸೋರು. ಅದು ಎಷ್ಟು ಚೆನ್ನಾಗಿರ್ತಾಯಿತ್ತು ಅದು. ಹಳೆಗಾಲದಲ್ಲೆಲ್ಲ ಆ ಥರ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಮಾಡೋರು ಮಾತ್ರ. ಎಲ್ಲ ಮಿಷಿನ್ಗಳು ಬಂದಿದೆ. ಇಟ್ಟಿದ್ದೀನಿ, 9:30 ಆಗೋಗ್ತಾ ಇದೆ. ಸಾಂಬಾರ್ಗೆ ಇಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ಬೇರೆ ತಿಂಡಿ ಮಾಡಿ ತೋರಿಸ್ಬೇಕು ಅಂದ್ಕೊಂಡೆ, ಟೈಮ್ ಆಗೋಯ್ತು. ನೋಡೋಣ ನಾಳಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಾನು ಏನೇನು ತಿಂಡಿ ಮಾಡ್ತೀನೋ ಪ್ರತಿಯೊಂದು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಇವತ್ತಿನ ವಿಡಿಯೋ ಬಂದು ಇಷ್ಟೇ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮರಿಬಿಡಿ ಗಾಯ್ಸ್. ಆಗೋಯ್ತು. This is chakli ಆಯಿತು, ಮುಗೀತು. ನಸಿಟು ಖಾಲಿನೇ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ ನೋಡಿ, ಖಾಲಿ ಇಷ್ಟೇ ಎಷ್ಟು ಉಳ್ಕೊಂಡಿದೆ. ಇದನ್ನ ಕೋಡುಬಳೆ ಮಾಡ್ಕೊಡ್ತೀನಿ ನಾ. Okay bye, okay bye, take care, bye bye friends.